Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ಟಾಪಿಕ್ ಬಂದು ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಸ್ಲೀವ್ಸನ್ನು ಮಾರ್ಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದು ಬಾಡಿ ಪಾರ್ಟ್ ಎಲ್ಲ ಮಾರ್ಕಿಂಗ್ ಆಗಿದೆ ಮತ್ತು ವರ್ಕು ಮಾಡಿ ಆಗಿದೆ. ಈಗ ಡಿಸೈನನ್ನು ಮಾರ್ಕ್ ಮಾಡ್ಕೋಬೇಕು. ಅರ್ಜೆಂಟ್ ಇರೋದ್ರಿಂದ ನಾನು ಏನು ಮಾಡಿದ್ದೀನಿ, ಇದ್ರ ಬ್ಲೌಸನ್ನು ಕಟಿಂಗ್ ಮಾಡಿ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ನೋಡಿ, ಇದನ್ನು ಇಷ್ಟೇ ಬಟ್ಟೆ ಇದೆ. ಈಗ ಈ ಇಷ್ಟೇ ಬಟ್ಟೆನ ಯಾವ ರೀತಿ ನಾನು ಈಗ ವರ್ಕ್ ಮಾರ್ಕನ್ನು ಮಾಡೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಮಾರ್ಕ್ ಮಾಡಿ ನಾನು ಇಷ್ಟು ಇಷ್ಟು ಬಟ್ಟೆಯಲ್ಲಿ ಆರಿ ಸ್ಟ್ಯಾಂಡ್ಗೆ ಇದನ್ನು ಅಟ್ಯಾಚ್ ಮಾಡೋಕ್ಕಾಗಲ್ಲ. ಯಾವ ರೀತಿ ಮಾ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಇನ್ನೊಂದು ವಿಡಿಯೋ ಮಾಡ್ತೀನಿ, ಅದರಲ್ಲಿ ನೋಡಿ. ನೋಡಿ, ಈಗ ಈ ರೀತಿ ಫೋಲ್ಡಿಂಗ್ ಮಾಡ್ಕೋತೀನಿ. ಫೋಲ್ಡಿಂಗ್ ಮಾಡ್ಕೊಂಡಾದ ನಂತರ ನೋಡ್ಬೋದು, ಇಲ್ಲಿ ಈಗ ಇದನ್ನು ಮಧ್ಯಕ್ಕೆ ಒಂದು ಗೆರೆಯನ್ನು ಹಾಕೊಳ್ಳೋಣ. ಈಗ ನೋಡ್ತಾ ಇದ್ದೀರಾ, ಲೆಂತು ನಮಗೆ ಬಂದು ಎಲ್ಲನೂ ರೆಡಿ ಮಾಡಿ ಇಟ್ಕೋಬೇಕು. ನಮಗೆ ಹನ್ನೊಂದು ಇಂಚು, ಹತ್ತು ಇಂಚು ರೆಡಿ ಬೇಕಾಗುತ್ತೆ, ಒಂದು ಇಂಚು ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀನಿ ನಾನು. ಮತ್ತು ಇಲ್ಲಿಂದ ನಾನು ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ, ಮೂರುವರೆ ಇಂಚಿಗೆ. ಈಗ ನೋಡಿರಿ, ಈಗ ಇಲ್ಲಿ ಈ ರೀತಿ ಈ ರೀತಿ ಮಾರ್ಕನ್ನು ಮಾಡಿಕೊಂಡೆ. ಮಾರ್ಕನ್ನು ಮಾಡ್ಕೊಂಡು ಈಗ ನೋಡಿ, ಫ್ರಂಟು ಬ್ಯಾಕು ಎಲ್ಲನೂ ತೋರಿಸ್ಕೊಡ್ತೀನಿ. ಈಗ ಫ್ರಂಟು ಬ್ಯಾಕ್ ಅಂತಂದರೆ ಏನಂದರೆ, ಇದು ಲೆಫ್ಟ್ ಸೈಡ್ ಯಾವ್ದು ಬರುತ್ತೆ, ರೈಟ್ ಸೈಡ್ ಯಾವ್ದು ಬರುತ್ತೆ ಎಲ್ಲನೂ ತಿಳ್ಕೊಂಡು ಡಿಸೈನ್ನ ಯಾವ ರೀತಿ ಮಾಡಬೇಕು ಅಂತ ನಾವು ನೋಡ್ಕೋಬೇಕಾಗತ್ತೆ. ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿಗೂ ಅಷ್ಟೇ ಗ್ಯಾಪ್ ಮಾಡ್ಕೊಂಡು, ಇಲ್ಲೂ ಅಷ್ಟೇ ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ಈಗ ಇದರಲ್ಲಿ ಇಷ್ಟು ಬಟ್ಟೆಯಲ್ಲಿ ನಮಗೆ ಸೆಂಟರ್ ಪಾಯಿಂಟ್ ಈ ರೀತಿ ತೋರಿಸ್ತೀನಿ ನೋಡಿ. ಇದೆಷ್ಟಿದೆ, ಇಪ್ಪತ್ತೆರಡು ಇಂಚಿದೆ, ಹನ್ನೊಂದು. ಇದಕ್ಕೆ ಹನ್ನೊಂದು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾರ್ಕನ್ನು ಮಾಡ್ಕೊಂಡು ಇಲ್ಲಿ ಇಲ್ಲಿ ಇದು ಬಾರ್ಡರ್ ಬಂದಿದೆ, ಇಲ್ಲಿ ನಾನು ಯಾವುದೇ ಮಾರ್ಕನ್ನು ಮಾಡೋದಿಲ್ಲ. ಇಲ್ಲಿ ಬಂದಿದೆ ನೋಡಿ, ಇಲ್ಲಿ ಬಂದಿರುವಂಥ ಇದರಲ್ಲಿ ನಾನು ಇದಕ್ಕೆ ನಾನು stone chain work, sugar beads work ಬರುತ್ತೆ ನೋಡಿ, ಅದನ್ನು ಮಾಡ್ತೀನಿ. ಇಲ್ಲಿ ಡಿಸೈನನ್ನು ಬಂದು ನೋಡಿ, ಮೂರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡೆ ನೋಡಿ. ಇಲ್ಲಿಂದ ಇಷ್ಟು ಜಾಸ್ತಿ ಆಗುತ್ತೆ, ಐದು ಇಂಚಿಗೆ ಹಾಕೊಳ್ಳೋಣ. ಇಲ್ಲೊಂದು ಇಲ್ಲೊಂದು. ಈಗ ಈ ರೀತಿ ಈ ರೀತಿ ಮಾರ್ಕನ್ನು ನೋಡಿ, ಈ ರೀತಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಇದು ಬರುತ್ತೆ ಡಿಸೈನು, ಇಲ್ಲಿ ಡಿಸೈನ್ ಬರುತ್ತೆ, ಇಲ್ಲಿ ಇಲ್ಲಿ ಡಿಸೈನ್ ಬರುತ್ತೆ. ನಾನು ಯಾವ ಡಿಸೈನ್ ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ. ಇಲ್ಲೆಲ್ಲ ಡಿಸೈನ್ ಬರುತ್ತೆ, ಇಲ್ಲಿ ಡಿಸೈನ್ ಬರುತ್ತೆ. ಇಲ್ಲಿ ಬಂದು ನೋಡಿ, ಇಲ್ಲಿ ಒಂದು ಲೀವ್ಸ್ ಡಿಸೈನ್ ಥರ ಮಾಡ್ತೀನಿ. ನೋಡಿ, ಈ ರೀತಿ ಮಾಡಿ ತೋರಿಸ್ತೀನಿ. ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ನಾನು ಇದರಲ್ಲಿ ವರ್ಕ್ ಮಾಡಿರುವಂಥ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಈ ರೀತಿನ ಮಾರ್ಕಿನ್ ಮಾರ್ಕನ್ನು ಮಾಡ್ಕೊಂಡ್ಬಿಟ್ಟು ಇದನ್ನು ಏನಿದೆ ಇದನ್ನು ಇನ್ನು ಇಲ್ಲಿ ಕಟ್ ಮಾಡ್ಕೊಂಡು ಸೆಂಟರ್ಗೆ ಕಟ್ ಮಾಡ್ಕೊಳ್ಳೋಣ. ಸೆ ಆಮೇಲಿಂದ ನಾನು ತೋರಿಸ್ತೀನಿ. ಸೆಂಟ್ರಲ್ ಸೆಂಟರ್ಗೆ ಕಟ್ ಮಾಡ್ಕೋಬೇಕು, ಕಟಿಂಗ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗೆಲ್ಲ ಸ್ಟಿಚಿಂಗಲ್ಲಿ ಈಗ ಇದಿಷ್ಟನ್ನು ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಾಗಿದೆ. ಈಗ ಇದನ್ನು ಯಾವ ರೀತಿ ಆರಿ ಸ್ಟ್ಯಾಂಡಿಗೆ ಸೇರಿಸ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇದಿಷ್ಟು ಇದಿಷ್ಟಕ್ಕೂ ಇಲ್ಲಿ ಡಿಸೈನ್ ಬರುತ್ತೆ, ಇಲ್ಲಿ ಡಿಸೈನ್ ಬರುತ್ತೆ, ಇಲ್ಲಿ. ಇದಾದ ನಂತರ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡಿದಾಗ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಈ ರೀತಿ ಪ್ರೆಸ್ ಮಾಡಿದ್ರೆ ನಾವೇನು ಡಿಸೈನ್ ಮಾಡಿದ್ದೀವಿ ಅದು ಇನ್ನೊಂದು ಸೈಡ್ಗೂ ನೋಡಿ, ಇನ್ನೊಂದು ಸೈಡ್ಗೂ ಬರುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ಇದು ಇನ್ನೊಂದು ಸೈಡಿಗೆ ಬಂತು, ಇಲ್ಲೂ ಅಷ್ಟೇ ಇದು ಬಂತು. ಇದಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಅಷ್ಟೇ ಸೆಂಟರ್ಗೆ ಬಂದಿದೆ. ಈಗ ಈ ರೀತಿ ಈ ರೀತಿ ಇದೇನು ಮಾರ್ಕ್ ಬಂದಿದೆಯೋ ಆ ಮಾರ್ಕ್ಗೆ ನಾವು ಇಲ್ಲೊಂದು ಲೀವ್ಸ್ ಡಿಸೈನನ್ನು ನಾನು ಮಾಡ್ತೀನಿ. ನೋಡಿ, ಈ ರೀತಿ. ಈಗ ನೋಡಿ, ಇಲ್ಲೂ ಬಂತು ಡಿಸೈನು, ಕಾಣಿಸ್ತಾ ಇದೆಯಾ? ಮತ್ತು ಇಲ್ಲೂ ಬಂತು, ಇಲ್ಲಿ ಇಲ್ಲೂ ಬಂತು. ನೋಡಿ, ಇದಿಷ್ಟನ್ನು ನಾವು ಮಾರ್ಕ್ ಮಾಡ್ಕೊಂಡಾಗಿದೆ. ಇದನ್ನು ಯಾವ ರೀತಿ ನಾನು ಇದನ್ನು ಆರಿ ಸ್ಟ್ಯಾಂಡಿಗೆ ಸೇರಿಸ್ತೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಈ ರೀತಿ ಈಸಿಯಾಗಿ ನೀವು ಯಾವುದೇ ಡಿಸೈನನ್ನು ಡ್ರಾ ಮಾಡ್ಕೋಬೋದು. ಇನ್ನೂ ಹೆಚ್ಚಿನ ಡಿಸೈನ್ ಮಾಡ್ತೀನಿ ಅಂದರೆ ಇದು ಸಿಂಪಲ್ ಡಿಸೈನು. ಹೆಚ್ಚಿನ ಡಿಸೈನ್ ಮಾಡಬೇಕು ಅಂದರೆ ಟ್ರೇಸ್ ಮಾಡಬೇಕಾಗತ್ತೆ ಪೇಪರಲ್ಲಿ. ಅದನ್ನು ಯಾವ ರೀತಿ ಅಂತ ಮುಂದಿನ ವೀಡಿಯೋಸಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ನೀವು ಜೊತೆಗೆ ಕಲಿತಾ ಇರಿ ಅಂತ ಹೇಳ್ತಾ ಮುಂದಿನ ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.